ಮೈಸೂರು ಮಹಾನಗರ ಪಾಲಿಕೆಯ ಇನ್ನೊಂದು ಕರ್ಮಕಾಂಡ. ಮೈಸೂರಿನ ಹೃದಯ ಭಾಗವೆಂದೇ ಹೇಳುವ ಬಂಬು ಬಜಾರ್ನಲ್ಲಿಯ ತಿಲಕ್ ನಗರ ವಾರ್ಡ್ ಸಂಖ್ಯೆ ಇಪ್ಪತ್ತೈದರಲ್ಲಿ ಹಾಡು ಹಗಲೇ ನಡೆಯುತ್ತಿರುವ ಹಗರಣವನ್ನು ವರದಿ ಮಾಡಲು ನಮ್ಮ TV twenty three Kannada ತಂಡ ಮುಂದಾಗಿದೆ. ರಸ್ತೆ ಬದಿ ಒಳಚರಂಡಿ ಮತ್ತು ರಸ್ತೆ ಬದಿ ಟೈಲ್ಸ್ ಹಾಗೂ ಫುಟ್ಪಾತ್ ಟೈಲ್ಸ್ ಅಚ್ಚುಗಳನ್ನು ಅಳವಡಿಸುವ ಹಾಗೂ ಸಂಪೂರ್ಣವಾಗಿ ಹೊಸ ಪಾದಚಾರಿಗವನ್ನು ಮಾಡುವುದಾಗಿ ಹೇಳುತ್ತಾ ಮುಂಚೆ ಬಳಕೆಗೊಂಡಿದ್ದ ಹಳೆಯದೇ ರೂಪದಲ್ಲಿ ಇದ್ದ ಹಳೆಯ ಮೊದಲೇ ಉಪಯೋಗಿಸಲ್ಪಟ್ಟ ಟೈಲ್ಸ್ ಮತ್ತು ಫುಟ್ಪಾತ್ ಟೈಲ್ಸ್ ಅಂಚುಗಳನ್ನು ಕಾಮಗಾರಿಗೆ ಉಪಯೋಗಿಸಿ ಹೊಸದಾಗಿ ಕಾಮಗಾರಿ ನಡೆಯುತ್ತಿರುವುದಾಗಿ ಸಾರ್ವಜನಿಕರಿಗೆ ಮತ್ತು ಅಧಿಕಾರಿಗಳ ಕಣ್ಣಿಗೆ ಮಣ್ಣು ಎರಚುವ ಕಾರ್ಯ ತಿಲಕ್ ನಗರದ ಪ್ರಮುಖ ರಸ್ತೆಯಲ್ಲೇ ಕಂಡುಬಂದಿದ್ದು, ಇದನ್ನು ಪ್ರಶ್ನಿಸಲು ಯಾರು ಮುಂದಾಗದ ಕಾರಣ ವರದಿ ಮತ್ತು ವಿವರಗಳನ್ನು ಪಡೆಯಲು TV twenty three Kannada ತಂಡ ಧ್ವನಿ ಎತ್ತಿದೆ.